ನೀವು ಯಾಕೆ ಅಳತ್ತೀರಿ ತಿಳಿಯಲ್ಲ ನಮಗೆ. ಏನಾಗ್ಯದ ತಂಗಿ? ಹಾ?
ಏನಿಲ್ಲ.
ಇದು ಒಂದ ನಾ ಹೇಳ್ತಿದ್ದೆ, ಮತ್ತೆ ನನಗೆ ಗೊತ್ತದ ಅಂತ ನೀವು.
ಈ ತರ ಸಿವಿಲ್ ವರ್ಕ್ಗಳಿಗೆ ಕಷ್ಟ ಇದೆ ಸರ್.
ಏನ ಚಿಕ್ಕದು
ಅದು ಮೇಂಟೆನೆನ್ಸ್ ಒಳಗಡೆ ಮಾಡ್ಕೊಬೇಕು ಸರ್. ಮಿನಿಮಮ್ ಇರ್ತದೆ ಸರ್ ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಕೊಡ್ತಾರಲ್ಲ ಎಲ್ಲ.
ಇಲ್ಲಿ ಕಂಪೌಂಡ್ ಬಹಳ ದೊಡ್ಡದು, ಅಲ್ಲಿ ತಂದ ಜಾಗ ಅದ, ಈ ಕಡೆ ಮಗ್ಳು ಜಾಗ ಅದ, ಈ ಕಡೆ ಮಗ್ಳು ಜಾಗ ಅದ, ಎಲ್ಲ ಕಡೆ ಮಗ್ಳು ಜಾಗ ಅದ. ಆ ಪ್ರಕಾರ ಮ್ಯಾಗ ಅದ ಇದು ಅರ್ಧ ಎಕರೆ.
ವಾರ್ಡನವರೇ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಇದ್ದಿದ್ದು ಎಲ್ಲ ಹೇಳ್ಬೇಕು.
ನಮ್ಮ ತಾಲೂಕು
ಮಾಡ್ಕೋತೇನ್ರಿ ಸರ್ ಇದೆಲ್ಲ. ಮತ್ತೆ ಒಂದ್ ವಾರ ಆಗಲ್ಲ ಸರ್, ಎಗಡಕ್ಕೆ ಬಿಡ್ತಾವ.
ಅಲ್ಲ, ಅದೇ ಅಟ್ಲೀಸ್ಟ್ ಅದನ್ನ ನೀವು ಕ್ಲೀನ್ ಅದು.
ಟೋಟಲ್ ಅದೇ ಇಷ್ಟು ಇಷ್ಟ ಹತ್ರ ಮಣ್ಣು ಬಿದ್ದಿತ್ರಿ.
ಸರ್, ಇದು ಬಾಡಿಗೆ ಬಿಲ್ಡಿಂಗ್ ಇದೆ, ಬಾಡಿಗೆ ಬಿಲ್ಡಿಂಗ್ ಇದೆ.
ಇಲ್ಲೇ ಮಲ್ಕೋತಾರೆ ಎಲ್ಲರೂ.
ಬಾಡಿಗೆ ಬಿಲ್ಡಿಂಗ್ ಸಿಗ್ತದೆ, ಸಿಗ್ತದ ತಕ್ಷಣಕ್ಕೆ ಬಾಡಿಗೆ ಬಿಲ್ಡಿಂಗ್ ಇದು ಟಾಲರೆನ್ಸ್ ಇಲ್ಲಮ್ಮ.
ಇದು ಇದು ಇಟ್ಕೊಂಡು ಬಿತ್ತ ಇದು ಪೂರಾ ಜಗ್ಗದ ದೊಡ್ಡ ಇನ್ಸಿಡೆಂಟ್.
ಸರ್, ಇದು ಟಾಲರೆನ್ಸ್ ಇಲ್ಲ ಸರ್.
ಕರೆಕ್ಟ್.
ಇಲ್ಲ ಸರ್, ನಾನು
ಯಾವ
ಒಳ್ಳೆ ಕನ್ವೀನಿಯಂಟ್ ಇರಬೇಕು, ಮಕ್ಕಳಿಗೆ ಸೇಫ್ಟಿ ಇರಬೇಕು.
ಎಷ್ಟನೇ ಕ್ಲಾಸ್ ಇದ್ದಮ್ಮ?
ನಾನು 6ನೇ ಕ್ಲಾಸ್ ಇದ್ದೇನೆ. ನಮ್ಮ ಮೇಡಮ್ ಅವ್ರು ಏನು ಮಾಡ್ತಾರ್ರಿ, ನೀ ನಾ ಏನು ಬಿ ಅಂದ್ರೆ ಕೀಟ್ ಯಾಕೆ ಕೊಡಲ್ಲ ಅಂದ್ರೆ, ನೀ ಜಾಸ್ತಿ ಅಂದ್ರೆ ನೀ ಹೆಸರು ಕಟ್ ಮಾಡಿಬಿಡ್ತಾನ ಹಿಂಗೆ ಅಂತಾರೆ, ಅನ್ಸುತ್ತಾರೆ.
ಈಗ ಯಾಕೆ ಹೊರಗೆ ಬಂದಿರಮ್ಮ ನೀವು?
ಇದು ಕರಿಷ್ಮಾ ತಕ್ಕಾರ ಅಗ್ಗಿಗೆ ಹಂಚ್ಕೆ ಹೊಂಟ್ಯಾರಂತ್ರಿ ತೋಲ್ರಿ, ಮ್ಯಾಲ ಹೋಗ್ಬೇಕಂತ್ರಿ, ಫಾಸಿ ಹಾಕೋಬೇಕಂತ್ರಿ, ಹಿಂಗೆ ಹಿಂಗೆ ಕನ್ಸ್ ಹೊಂಟ್ಯಾರಂತ್ರಿ. ನಾ ಖರೆ ಬಿ ಫಾಸಿ ಹಾಕೋತಿ ರಾತ್ರಿಗೆ ಅಂತಾರ್ರಿ.
ರಾತ್ರಿ ಯಾಕೆ ಅಂಜಿಕೆ ಉಂಟದ? ಸಣ್ಣ ಮಕ್ಕಳು ಇರ್ತೀರಿ, ಇವೆಲ್ಲ ಇರ್ತದ. ಅದಕ್ಕೆ ನಿಮ್ಗೆ ಯಾವ ಪ್ರಕಾರ ಆಗ್ಲತ್ತದ, ನಾವು ಅದಕ್ಕೆ ಏನಾರ ಮತ್ತ ಸೊಲ್ಯೂಷನ್ ತಗೊಂಡು ಅದು ಬಗೆಹರಿಸ್ಬೇಕು. ಮತ್ ನೀವು ನೋಡಿ ನೀವು ಅಂಜಿಕೆ ಇಟ್ಕೊಂಡು ನೀವು ಕುಂತ್ರ ಅಂತಂದ್ರೆ ಯಾರಿಗೆ ಗೊತ್ತಾಗ್ತದ? ಗೊತ್ತಾಗ್ತದ? ಈಗ ನಿನ್ರ ಸುಮ್ಮನೆ ಅಷ್ಟು ಮಂದಿ ಕಿರ್ಚಾಡ್ಕೊಂಡು ಹೋಗಿ ಅಲ್ಲಿ ಗುಡಿ ಮಕ್ಕೊಂಡಿಲ್ಲ, ಕರೆಕ್ಟ್ ಅದ ಇಲ್ಲ? ಹಾ, ಏನಾರ ಆಗ್ಯದಂತೆ ಅಲ್ಲಿಗೆ ಹೋದ್ರಿ, ಇಲ್ಲಿ ಹೊತ್ತಿಗೆ ಏನೂ ಆಗ್ತಿಲ್ಲ ಅಂದ್ರೆ ಇಲ್ಲೇ ಮಲ್ಕೋತೀರಿ ಪಾಪ, ಆಗಿತ್ತಲ್ಲ. ಅದಕ್ಕೆ ಏನಾಗ್ಲತ್ತದ?
ಸಾವಿರ ಒಬ್ಬರು ಯಾವ್ದು ಜೊತೆಗೆ ಮತ್ತೆ ಫ್ರೀಯಾಗಿ ಹಂಗೆ.